ಈ ವಿಡಿಯೋದಲ್ಲಿ ನಾನು ಹೋಟೆಲ್ ಸ್ಟೈಲ್ ಕೂರ್ಮಾ ಜೊತೆ ಉಬ್ಬಿರುವಂಥ ಗೋಧಿ ಹಿಟ್ಟಿನ ಪೂರಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ ನಾನು ಗೋಧಿ ಹಿಟ್ಟು ಪೂರಿಗೆ ನಾನು 2 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತಕೊಂಡು ಸ್ವಲ್ಪ ಉಪ್ಪನ್ನು ಮೇಲಿಂದ ಹಾಕಿ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ಜೊತೆ ಮಿಕ್ಸ್ ಮಾಡ್ಕೋಬೇಕು. ಶುರುವಿಗೆ ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರು ಒಟ್ಟಿಗೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಹಿಟ್ಟು ನೀರಾಗ್ಬಿಡತ್ತೆ. ಇಲ್ಲ ನೀವು ತುಂಬ ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿದ್ರೂ ಹಿಟ್ಟು ಗಟ್ಟಿ ಆಗುತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ಅರ್ಧ ಕಪ್ಪಿನಷ್ಟು ಒಟ್ಟಿಗೆ ನೀರು ಹಾಕಿ, ಆಮೇಲೆ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ನೀರು ಹದ ನೋಡಿಕೊಂಡು ನೀವು ನೀರನ್ನು ಹಾಕ್ಕೋಬೇಕು. ಹಿಟ್ಟು ಸಾಫ್ಟಾಗಿ ಈ ಥರ ಸಾಫ್ಟಾಗಿ ಬರಬೇಕು. ಈ ಥರ ಚೆನ್ನಾಗಿ ಒಂದು 5 ನಿಮಿಷ ನಾದಿದ ಮೇಲೆ ನೀವು ಇದನ್ನು ಕವರ್ ಮಾಡಿ ಇಡಬೇಕು. ನಾನೊಂದು 10 ನಿಮಿಷ ಇದನ್ನು ಬಟ್ಟೆಯಲ್ಲಿ, ಚಂಡಿ ಬಟ್ಟೆಯಲ್ಲಿ ಈ ಥರ ಕವರ್ ಮಾಡಿಟ್ಟಿದ್ದೀನಿ. 10ರಿಂದ 15 ನಿಮಿಷ ನೀವು ಈ ಥರ ಕವರ್ ಮಾಡಿಟ್ರೆ ಹಿಟ್ಟು ಇನ್ನೂ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ತುಂಬಾ ಸಾಫ್ಟಾಗಿ ಬರುತ್ತೆ. ಇದನ್ನು ನೀವು ಪುನಃ ನಾದ್ಕೋಬೇಕು ಹಿಟ್ಟನ್ನು. ಈಗ ನಾನು ಉಂಡೆಗಳನ್ನು ಮಾಡ್ತಾ ಇದ್ದೀನಿ. ಪೂರಿಗೆ ಎಷ್ಟು ನಿಮಗೆ ಉಂಡೆ ಬೇಕೋ ಅಷ್ಟು ಹದಕ್ಕೆ ಉಂಡೆ ಮಾಡ್ಕೊಳ್ಳಿ. ನಾನು ಈ ಸೈಜಿದು ಉಂಡೆ ಮಾಡ್ಕೊಂಡಿದ್ದೀನಿ. ಒಂದು 3ರಿಂದ 4 ಉಂಡೆ ಒಟ್ಟಿಗೆ ಮಾಡಿಕೊಂಡು ಮಾಡ್ಬೋದು, ಹಿಟ್ಟು ಪೂರಿಯನ್ನು ಲಟ್ಟಿಸ್ಬೋದು. ಆದರೆ ನೀವು 7, 8, 10 ಹಿಟ್ಟು ಉಂಡೆಗಳನ್ನು ಮಾಡಿ ಲಟ್ಟಿಸಿದ್ರೆ ಏನಾಗುತ್ತಂದರೆ ಪೂರಿ ಡ್ರೈ ಆಗುತ್ತೆ ಬೇಗನೆ. ಆಗ ನಿಮ್ಮದು ಪೂರಿ ಅಷ್ಟು ಉಬ್ಬಲ್ಲ. ಹಾಗಾಗಿ ನೀವು 2ರಿಂದ 3 ಇಲ್ಲ 3ರಿಂದ 4 ಉಂಡೆಗಳನ್ನು ಮಾಡಿ ಈ ಥರ ಹಿಟ್ಟನ್ನು ಲಟ್ಟಿಸ್ಕೊಂಡು ಪೂರಿಯನ್ನು 3ರಿಂದ 4 ಒಟ್ಟಿಗೆ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು. ಈಗ ಪೂರಿ ಫ್ರೈ ಮಾಡಲಿಕ್ಕೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹೈ ಫ್ಲೇಮಲ್ಲಿ ನೀವು ಫಸ್ಟಿಗೆ ಪೂರಿ ಹಾಕಿ ಒಂದು ರೌಂಡ್ ಈ ಥರ ಉಬ್ಬಿದ ಮೇಲೇ ನೀವು ಮೀಡಿಯಮ್ ಫ್ಲೇಮ್ ಮಾಡಿಕೊಂಡ್ರು ಇನ್ನೊಂದು ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಉಬ್ಬಿರುವಂಥ ಪೂರಿ ರೆಡಿಯಾಗಿದೆ ಅಂತ. ಇದನ್ನು ನೀವು ಹೈ ಫ್ಲೇಮಲ್ಲೇ ಹಾಕೋದು ತುಂಬ ಇಂಪಾರ್ಟೆಂಟ್, ಇಲ್ಲಾಂದರೆ ಪೂರಿ ಎಲ್ಲ ಎಣ್ಣೆ ಹೀರ್ಕೊಂಡು ಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ನೀವು ಹೈ ಫ್ಲೇಮಲ್ಲೇ ಹಾಕಿ ಆಮೇಲೆ ನೀವು ಮೀಡಿಯಮ್ ಫ್ಲೇಮಿಗೆ ಇಟ್ಟು ಇನ್ನೊಂದು ನಿಮಿಷ ಪೂರಿ ಉಬ್ಬಿದ ಮೇಲೆ ಮೀಡಿಯಮ್ ಫ್ಲೇಮ್ಗೆ ಇಟ್ಟು ಇನ್ನೊಂದು ನಿಮಿಷ ಉಲ್ಟಾ ಸೈಡಲ್ಲಿ ಫ್ರೈ ಮಾಡಿಕೊಂಡ್ರೆ ಈಸಿ ಆಗಿರುವಂಥ ಗೋಧಿ ಹಿಟ್ಟಿನ ಪೂರಿ ರೆಡಿ ಆಗುತ್ತೆ. ಇದಕ್ಕೆ ನಾನೀಗ ಹೋಟೆಲ್ ಸ್ಟೈಲ್ ಇದು ಕೂರ್ಮಾ ಮಾಡಲಿಕ್ಕೆ ನಾನು ಫಸ್ಟಿಗೆ ಕೂರ್ಮಾಕ್ಕೆ ಮಸಾಲೆ ರೆಡಿ ಮಾಡ್ತೀನಿ. ಈಗ ನಾನು ಮಿಕ್ಸಿ ಜಾರಲ್ಲಿ ಮಸಾಲೆಗೆ ಬೆಳ್ಳುಳ್ಳಿ ಒಂದು 5ರಿಂದ 6, 1 ಇಂಚಿನಷ್ಟು ಶುಂಠಿಯನ್ನು ತಗೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ಬೇಕಾದಷ್ಟು 3ರಿಂದ 4 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, 2 ಏಲಕ್ಕಿಯನ್ನು ಹಾಕ್ಕೊಂಡು 1 ತುಂಡು ಚಕ್ಕೆಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ 4ರಿಂದ 5 ಲವಂಗನ ಹಾಕ್ಕೊಂಡು ನೀವು ತುರಿದಿಟ್ಟಿರುವಂಥ ತೆಂಗಿನ ತುರಿಯನ್ನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ 5ರಿಂದ 6 ಕ್ಯಾಶ್ಯೂಸ್ ಅಂದರೆ ಗೋಡಂಬಿಯನ್ನು ಹಾಕಿ ನೀರು ಜೊತೆ ಚೆನ್ನಾಗಿ ರುಬ್ಕೊಂಡು ಈ ಮಸಾಲೆಯನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾನು ಕುಕ್ಕರಲ್ಲಿ ಆಲೂಗಡ್ಡೆ, ಇಡೀ ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ 1 ಕಪ್ಪಿನಷ್ಟು ಡ್ರೈ ಬಟಾಣಿಯನ್ನು ನಾನು ಮೊದಲಿನ ದಿವಸ ರಾತ್ರಿ ನೆನೆಸಿಟ್ಟಿದ್ದೀನಿ, ಇಡೀ ರಾತ್ರಿ. ಅದನ್ನು ಹಾಕ್ಕೊಂಡು 1 ಕಪ್ಪಿನಷ್ಟು ಹಾಕಿ ಉಪ್ಪನ್ನು ಹಾಕಿ ನೀರು ಜೊತೆ ಇದನ್ನು ಒಂದು ವಿಸಿಲ್ ಕೂಗ್ಸಿದ್ರೆ ಸಾಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಆಮೇಲೆ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಆಮೇಲೆ ಬೇ ಲೀಫು, ಒಂದು ಇಡೀ ಈರುಳ್ಳಿಯನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈ ಥರ. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವಾಗ ನಾವು ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋಬೇಕು. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಕೊಂಡು ಒಂದು ಇಡೀ ಟೊಮೆಟೊನ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸಾಫ್ಟ್ ಆಗಬೇಕು ಅಂದರೆ ನೀವು ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ಸಾಫ್ಟ್ ಆಗುತ್ತೆ. ಇದು ನಿಮ್ಮದು ಟೊಮೆಟೊ ಗಟ್ಟಿ ಇದ್ದರೆ ಒಂಚೂರು ನೀರು ಹಾಕಿ ನೀವು ಬೇಯಿಸ್ಕೊಳ್ಳಿ. ಆಮೇಲೆ ತರಕಾರಿ ಹಾಕ್ಕೊಂಡು ಒಂದು ಕ್ಯಾರೆಟು ಇಲ್ಲ ಬೀನ್ಸ್ ನಿಮ್ಮ ಹತ್ರ ಇದ್ದರೆ ಬೀನ್ಸ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂಚೂರು ನೀರು ಹಾಕಿ ಇದನ್ನು ಒಂದು 2 ನಿಮಿಷ ಕವರ್ ಮಾಡಿ ಬೇಯಿಸ್ಕೋಬೇಕು ತರಕಾರಿಯನ್ನು. ಆಮೇಲೆ ನೀವು ಬೇಯಿಸಿಟ್ಟಿರುವ ಆಲೂಗಡ್ಡೆ, ಆಮೇಲೆ ನೀವು ಬಟಾಣಿಯನ್ನು ಕುಕ್ಕರಲ್ಲಿ ಬೇಯಿಸಿದ್ರಲ್ಲ ಅದನ್ನು ಹಾಕಿ, ನೀವು ಮಸಾಲೆ ರುಬ್ಕೊಂಡಿದ್ರಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ನೀರನ್ನು ಹಾಕ್ಕೊಂಡು ಎಷ್ಟು ನೀರು ಬೇಕೋ ಹದ ಮಾಡಿಕೊಂಡು ಈ ಥರ ಚೆನ್ನಾಗಿ ಕುದಿ ಬರಲಿಕ್ಕೆ ಇಡಬೇಕು. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಇದು ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಕುದಿ ಬರ್ಸಿದ್ರೆ ತುಂಬಾ ಈಸಿಯಾಗಿರುವಂಥ ಆಮೇಲೆ ರುಚಿಯಾಗಿರುವಂಥ ಹೋಟೆಲ್ ಸ್ಟೈಲ್ ಕೂರ್ಮಾ ರೆಡಿ ಆಗುತ್ತೆ. ಇದನ್ನು ನೀವು ಟ್ರೈ ಮಾಡಲೇಬೇಕಾಗಿರುವಂಥ ರೆಸಿಪಿ. ತುಂಬಾ ಸೂಪರ್ ಆಗಿದೆ ಈ ಕೂರ್ಮಾ. ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.